ಜಗತ್ತಿನಲ್ಲಿ ಕೆಲವೊಂದು ಸೋಜಿಗಗಳು ನಡೆಯುತ್ತಲೇ ಇರುತ್ತವೆ. ಇದು ದೇಶ, ಕಾಲ ಹಾಗೂ ವ್ಯಕ್ತಿಗಳು ಹೀಗೆ ಎಲ್ಲ ಎಲ್ಲದರ ವಿಷಯದಲ್ಲೂ ನಿಜ. ಈ ಪೀಠಿಕೆ ಯಾಕೆ ಅಂದ್ರೆ ಹಿಂದಿಯ ಕೂಲಿ ಸಿನಿಮಾದಲ್ಲಿ ಸ್ವತಃ ಅಮಿತಾಬ್ ಬಚ್ಚನ್ ಕೇಳಿಕೊಂಡರೂ ನಟಿಸಲು ರಾಜ್ಕುಮಾರ್ ಒಪ್ಪಲೇ ಇಲ್ಲ. ಬೆಂಗಳೂರಿನ ಸೆಂಟ್ರಲ್ ರೈಲ್ವೆ ಸ್ಟೇಷನ್ನಲ್ಲಿ ಅಮಿತಾಬ್ ಬಚ್ಚನ್ ನಟನೆಯ ಕೂಲಿ ಸಿನಿಮಾ ಶೂಟಿಂಗ್ ನಡೆಯುತ್ತಿತ್ತು. ಅದೇ ಸ್ಥಳದಲ್ಲಿ ಅಕ್ಕಪಕ್ಕ ರಾಜ್ಕುಮಾರ್ ಸಿನಿಮಾ ಶೂಟಿಂಗ್ ಕೂಡ ನಡೆಯುತ್ತಿತ್ತು. ಅಲ್ಲಿಗೆ ಬಂದ ಅಮಿತಾಬ್ ಬಚ್ಚನ್ ಅವರು ತಮ್ಮ ಚಿತ್ರದಲ್ಲಿ ಗೌರವ ಪಾತ್ರದಲ್ಲಿ ನಟಿಸುವಂತೆ ಅಣ್ಣಾವ್ರನ್ನು ಕೇಳಿಕೊಂಡರು. ಆದರೆ ಕನ್ನಡ ಸಿನಿಮಾ ಬಿಟ್ಟು ಬೇರೆ ಭಾಷೆಯ ಯಾವುದೇ ಚಿತ್ರದಲ್ಲಿ ನಾನು ನಟಿಸುವುದು ಅದು ನನ್ನ ವೃತ್ತಿಜೀವನಕ್ಕೆ ಧಕ್ಕೆ ತರುತ್ತದೆ. ಆದ್ದರಿಂದ ದಯವಿಟ್ಟು ಬೇಸರ ಮಾಡಿಕೊಳ್ಳಬೇಡಿ ಅಂತ ಹೇಳಿ ರಾಜ್ಕುಮಾರ್ ಅವರು ನಯವಾಗಿಯೇ ತಿರಸ್ಕರಿಸಿದ್ದರು. ಬೆಂಗಳೂರಿನ ಬಹಳಷ್ಟು ಕಡೆ ಅಮಿತಾಬ್ ನಟನೆಯ ಕೂಲಿ ಚಿತ್ರದ ಶೂಟಿಂಗ್ ನಡೆದಿದೆ. ಬಾಲಿವುಡ್ ಸಿನಿಮಾ ಕೂಲಿ ಭಾರತದ ಎಲ್ಲಾ ಕಡೆ ಬಿಡುಗಡೆ ಕಂಡಾಗ ಅದರಲ್ಲಿ ರಾಜ್ ಇದ್ದರು. ಅವರು ಸಿನಿಮಾ ನೋಡುವ ಪ್ರತಿಯೊಬ್ಬ ಪ್ರೇಕ್ಷಕರ ಕಣ್ಣಿಗೂ ಕಾಣಿಸಿಕೊಂಡಿದ್ದಾರೆ. ಅದನ್ನು ನೋಡಿ ಎಲ್ಲರಿಗೂ ಅಚ್ಚರಿ. ಈ ಸುದ್ದಿ ಅರೆಕ್ಷಣದಲ್ಲಿ ಬಹಳಷ್ಟು ಕಡೆ ಹಬ್ಬಿತ್ತು. ಅರೇ, ಅಣ್ಣಾವ್ರು ಹಿಂದಿ ಚಿತ್ರದಲ್ಲಿ ನಟಿಸೋದಿಲ್ಲ ಅಂತ ಹೇಳಿ ಮತ್ತೆ ನಟಿಸಿದ್ಯಾಕೆ ಅಂತ ಹಲವರು ಅಚ್ಚರಿಗೊಂಡಿದ್ದರು. ಆದರೆ ಅಲ್ಲಿ ಆಗಿದ್ದೇ ಬೇರೆ. ಹಿಂದಿಯ ಕೂಲಿ ಚಿತ್ರವನ್ನು ಬೆಂಗಳೂರಿನಲ್ಲಿ ಶೂಟಿಂಗ್ ಮಾಡುವಾಗ ಆ ಚಿತ್ರದ ನಿರ್ದೇಶಕರು ಉದ್ದೇಶಪೂರ್ವಕವಾಗಿಯೇ ಸೆರೆ ಹಿಡಿಸಿದ್ದರೋ ಅಥವಾ ಬೈ ಮಿಸ್ಟೇಕ್ ಆಗಿತ್ತೋ, ಒಟ್ಟಿನಲ್ಲಿ ರಾಜ್ಕುಮಾರ್ ನಟನೆಯ ಹೊಸಬೆಳಕು ಹಾಗೂ ಜೇಡರ ಬಲೆ ಪೋಸ್ಟರ್ ಅದರಲ್ಲಿ ಕ್ಲಿಯರ್ ಆಗಿ ಕಾಣಿಸುತ್ತಿತ್ತು. ಹೀಗಾಗಿ ಹಿಂದಿಯ ಆ ಚಿತ್ರದಲ್ಲಿ ಎಲ್ಲರೂ ಕನ್ನಡದ ಮೇರು ನಟ ರಾಜ್ಕುಮಾರ್ ಅವರನ್ನು ನೋಡಿದ್ದಾರೆ. ಕೂಲಿ ಸಿನಿಮಾ ನೋಡಿದ ರಾಜ್ಕುಮಾರ್ ಹಾಗೂ ಅಮಿತಾಬ್ ಬಚ್ಚನ್ ಇಬ್ಬರಿಗೂ ಈ ವಿಷಯ ತಿಳಿದು ಅಚ್ಚರಿ ಹಾಗೂ ಖುಷಿ ಎರಡೂ ಆಗಿತ್ತಂತೆ. ಕನ್ನಡದ ಮೇರು ನಟ, ಕನ್ನಡಿಗರ ಅಣ್ಣಾವ್ರು ಖ್ಯಾತಿಯ ರಾಜ್ಕುಮಾರ್ ಸೀಕ್ರೆಟ್ ಸ್ಟೋರಿಯೊಂದು ಬಹಿರಂಗವಾಗಿದೆ. ಅದನ್ನು ಅವರ ಮಗ ರಾಘವೇಂದ್ರ ರಾಜ್ಕುಮಾರ್ ಅವರೇ ಸಂದರ್ಶನವೊಂದರಲ್ಲಿ ಬಹಿರಂಗಪಡಿಸಿದ್ದಾರೆ. ಹೌದು, ನಟ ರಾಜ್ಕುಮಾರ್ ಅವರು ಒಂದು ಸಾವಿರ ಒಂಬೈನೂರ ಐವತ್ತೆರಡು ಮೈನಸ್ ಐವತ್ಮೂರರಲ್ಲಿ ಅವರ ತಂದೆ ಸಿಂಗಾನಲ್ಲೂರು ಪುಟ್ಟಸ್ವಾಮಿ ಅವರನ್ನು ಕಳೆದುಕೊಳ್ಳುತ್ತಾರೆ. ಆತ್ಮಹತ್ಯೆ ಮಾಡಿಕೊಂಡ್ರೆ ನಿಮ್ಮ ತಂದೆ ಆತ್ಮಕ್ಕೆ ಶಾಂತಿ ಸಿಗಲ್ಲ ಅಂತ ಹೇಳ್ತಾರೆ. ಆಗ ಮುತ್ತುರಾಜ್ ಅವರು ತಮ್ಮ ಆತ್ಮಹತ್ಯೆ ನಿರ್ಧಾರ ಬಿಟ್ಟು ಮತ್ತೆ ಬದುಕಲು ನಿರ್ಧರಿಸುತ್ತಾರೆ. ಒಂದು ಸಾವಿರ ಒಂಬೈನೂರ ಐವತ್ಮೂರರಲ್ಲಿ ಮುತ್ತುರಾಜ್ ಅವರು ಪಾರ್ವತಮ್ಮ ಅವರನ್ನು ಮದುವೆಯಾಗ್ತಾರೆ. ಅದೇ ವರ್ಷ ಮುತ್ತುರಾಜ್ ಅವರಿಗೆ ಸಿನಿಮಾದಲ್ಲಿ ನಟಿಸಲು ಕರೆ ಬರುತ್ತೆ. ಅದು ಒಂದು ಸಾವಿರ ಒಂಬೈನೂರ ಐವತ್ಮೂರರಲ್ಲೇ ನಡೆದಿದ್ದು, ಅದು ಬೇಡರ ಕಣ್ಣಪ್ಪ ಚಿತ್ರದ ಆಡಿಷನ್. ಅಲ್ಲಿ ಆಯ್ಕೆಯಾದ ನಾಟಕದ ಕಲಾವಿದ ಮುತ್ತುರಾಜ ಮುಂದೆ ಬೇಡರ ಕಣ್ಣಪ್ಪ ಚಿತ್ರದಲ್ಲಿ ನಟಿಸಿ ಸಿನಿಮಾ ನಟರಾಗಿ ಬೆಳೆಯುತ್ತಾರೆ. ಮುತ್ತುರಾಜ ಹೆಸರು ರಾಜ್ಕುಮಾರ್ ಎಂದು ಬದಲಾಗುತ್ತದೆ. ಬಳಿಕ ಒಂದು ಸಾವಿರ ಒಂಬೈನೂರ ಎಪ್ಪತ್ತೈದರಲ್ಲಿ ಅವರಿಗೆ ಗೌರವ ಡಾಕ್ಟರೇಟ್ ಕೊಡಲಾಯಿತು.
ಅಲ್ಲಿಂದ ಮುಂದೆ ಅವರ ಹೆಸರು ಡಾಕ್ಟರ್ ರಾಜ್ಕುಮಾರ್ ಆಗಿ ಬದಲಾಯಿತು. ಮುಂದೆ ರಾಜ್ಕುಮಾರ್ ಅವರಿಗೆ ದಾದಾಸಾಹೇಬ್ ಫಾಲ್ಕೆ ಪ್ರಶಸ್ತಿ ಸಿಕ್ಕಿದ್ದು, ಅವರು ಎರಡು ಸಾವಿರ ಆರರಲ್ಲಿ ನಿಧನರಾಗುವ ಮೊದಲು ಬರೋಬ್ಬರಿ ಇನ್ನೂರಕ್ಕಿಂತ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದು, ಎರಡು ಸಾವಿರ ಇಸ್ವಿಯಲ್ಲಿ ಅವರ ಕೊನೆಯ ಚಿತ್ರ ಶಬ್ದವೇದಿ ತೆರೆಗೆ ಬಂದಿದ್ದು ಎಲ್ಲವೂ ಬಹುತೇಕ ಕನ್ನಡಿಗರಿಗೆ ಗೊತ್ತಿದೆ. ಅದೆಲ್ಲವೂ ದಾಖಲೆ ರೂಪದಲ್ಲಿ ಇರೋದ್ರಿಂದ ಗೊತ್ತಿಲ್ಲದವರು ನೋಡಿಕೊಳ್ಳಬಹುದು. ಇದು ಒಂದು ಸಾವಿರ ಒಂಬೈನೂರ ಐವತ್ಮೂರರಲ್ಲಿ ತಮ್ಮ ತಂದೆ ಹೋದ ಬಳಿಕ ಸಾಯುವ ನಿರ್ಧಾರ ಮಾಡಿದ್ದ ಮುತ್ತುರಾಜ್ ಅವರು ಬಳಿಕ ಬದುಕಿ ರಾಜ್ಕುಮಾರ್ ಆಗಿರುವ ಕತೆ. ತಮ್ಮ ಜೀವನದುದ್ದಕ್ಕೂ ನಟ ರಾಜ್ಕುಮಾರ್ ಅವರು ತುಂಬಾ ಸರಳ ಜೀವನ ನಡೆಸಿದ್ದರು. ನಟನೆಯಲ್ಲಿ ಬಿಟ್ಟರೆ ಯಾವತ್ತೂ ಬಿಳಿ ಬಣ್ಣದ ಪಂಚೆ ಹಾಗೂ ಶರ್ಟ್ ಧರಿಸುತ್ತಿದ್ದರು ಅಷ್ಟೇ. ಸಿನಿಮಾದಲ್ಲಿ ಬಿಟ್ಟರೆ ನಿಜ ಜೀವನದಲ್ಲಿ ಅವರು ಯಾವತ್ತೂ ಬಣ್ಣ ಬಣ್ಣದ ಬಟ್ಟೆ ಧರಿಸಲೇ ಇಲ್ಲ. ರಾಜ್ಕುಮಾರ್ ತಮ್ಮ ತಂದೆ ಸತ್ತಾಗ ತಾವೂ ಕೂಡ ಸೂಸೈಡ್ ಮಾಡಿಕೊಳ್ಳಬೇಕೆಂದು ನಿರ್ಧರಿಸಿದ್ದ ಸಂಗತಿಯನ್ನು ಸ್ವತಃ ರಾಜ್ ಮಗ ರಾಘವೇಂದ್ರ ರಾಜ್ಕುಮಾರ್ ಸಂದರ್ಶನದಲ್ಲಿ ಹಂಚಿಕೊಂಡಿದ್ದಾರೆ. ಹೀಗಾಗಿ ಇದು ಸತ್ಯ ಸಂಗತಿ. ಇನ್ನು ರಾಜ್ಕುಮಾರ್ ಪಾರ್ವತಮ್ಮ ದಂಪತಿಗೆ ಶಿವರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಎಂಬ ಮೂವರು ಗಂಡು ಮಕ್ಕಳು, ಪೂರ್ಣಿಮಾ ಹಾಗೂ ಲಕ್ಷ್ಮಿ ಎಂಬ ಇಬ್ಬರು ಹೆಣ್ಣು ಮಕ್ಕಳು. ಕನ್ನಡದ ಮೇರು ಕನ್ನಡದ ಮೇರು ನಟ ರಾಜ್ಕುಮಾರ್ ಇನ್ನೊಬ್ಬರು ಮೇರು ನಟ vishnuvardhan ಅವರಿಗಿಂತ ಇಪ್ಪತ್ತು ವರ್ಷ ದೊಡ್ಡವರಾಗಿದ್ದರು. ಆದರೆ ಅವರಿಬ್ಬರ ಮಧ್ಯೆ ಉತ್ತಮ ಬಾಂಧವ್ಯ ಇತ್ತು. ಆದರೆ ಅವರಿಬ್ಬರ ಅಭಿಮಾನಿಗಳು ಸಿನಿಮಾದ ಪಾತ್ರಗಳ ಸೆಂಟಿಮೆಂಟ್ ಹಾಗೂ ಎಮೋಷನ್ ಮೂಲಕ ಕಿತ್ತಾಡುತ್ತಿದ್ದರು. ಟೈಮ್ ಸಿಕ್ಕಾಗಲೆಲ್ಲ ರಾಜ್ ಹಾಗೂ vishnuvardhan ಅವರಿಬ್ಬರೂ ತಮ್ಮ ತಮ್ಮ ಅಭಿಮಾನಿಗಳನ್ನು ಸಮಾಧಾನಪಡಿಸಲು ಯತ್ನಿಸುತ್ತಿದ್ದರೂ ಅದು ಸಾಧ್ಯವೇ ಆಗುತ್ತಿರಲಿಲ್ಲ. ನಟ vishnuvardhan ಬಗ್ಗೆ ರಾಜ್ಕುಮಾರ್ ಅವರಿಗೆ ಅಪಾರ ಗೌರವ ಇತ್ತು. ನಟ ವಿಷ್ಣು ಅವರಿಗೂ ಅಷ್ಟೇ, ಅವರು ರಾಜ್ ಅವರನ್ನು ಅಣ್ಣನಂತೆ ನೋಡುತ್ತಿದ್ದರು. ಹಲವಾರು ಸಂದರ್ಶನಗಳಲ್ಲಿ ಅದನ್ನು ಸ್ವತಃ ನಟ vishnuvardhan ಹೇಳಿದ್ದಾರೆ. ಆದರೆ ಅವರಿಬ್ಬರ ಅಭಿಮಾನಿಗಳ ಮಧ್ಯೆ ಸದಾ ಕಿತ್ತಾಟ ಇದ್ದೇ ಇರುತ್ತಿತ್ತು. ಈ ಮೇರು ನಟರಿಬ್ಬರು ಪರಸ್ಪರ ಗೌರವ ಪ್ರೀತಿ ಇಟ್ಟುಕೊಂಡಿದ್ದಾರೆ ಎಂಬುದನ್ನು ಅವರ ಅಭಿಮಾನಿಗಳು ಯಾವತ್ತೂ ಅರ್ಥ ಮಾಡಿಕೊಳ್ಳಲೇ ಇಲ್ಲ ಅಂತಾರೆ ಆಗಿನ ಕಾಲದಲ್ಲಿ ಅದನ್ನು ಕಣ್ಣಾರೆ ನೋಡಿದ್ದ ಅದೆಷ್ಟೋ ಹಿರಿಯರು. ನಟ vishnuvardhan ಅವರ ಒಂದು ಹಂಡ್ರೆಡ್ ಇಪ್ಪತ್ತೈದನೇ ಸಿನಿಮಾ ಬಿಡುಗಡೆ ಆದಾಗ ರಾಜ್ಕುಮಾರ್ ಅವರು ಪತ್ರಿಕೆಯ ಮೂಲಕ ಶುಭ ಕೋರಿದ್ದರು. ಆಗ ಪತ್ರವೊಂದನ್ನು ಬರೆದಿದ್ದರು. ಈಗ ಬಿಡುಗಡೆ ಆಗಿರುವ ಮುತ್ತಿನಹಾರ ಸಿನಿಮಾ ನನ್ನ ಸಹೋದರ vishnuvardhan ಅವರ ಒಂದು ಹಂಡ್ರೆಡ್ ಇಪ್ಪತ್ತೈದನೇ ಚಿತ್ರವಾಗಿದೆ. ಈ ಶುಭ ಸಮಯದಲ್ಲಿ ನಾನು ಅವರು ಇನ್ನೂ ನೂರಾರು ಸಿನಿಮಾಗಳಲ್ಲಿ ಅಭಿನಯಿಸಲಿ, ತಾಯಿ ಭುವನೇಶ್ವರಿ ಆಶೀರ್ವಾದ ಸದಾ ಅವರ ಮೇಲಿರಲಿ ಎಂದು ಬಯಸುವ ರಾಜ್ಕುಮಾರ್ ಎಂದು ಅಣ್ಣಾವ್ರು ತಮ್ಮ ಶುಭಾಶಯ ತಿಳಿಸಿದ್ರು.
ರಾಜ್ಕುಮಾರ್ ಅವರು ಕನ್ನಡ ಚಿತ್ರರಂಗವನ್ನು ತಮ್ಮ ಕುಟುಂಬ ಎನ್ನುವಂತೆ ನೋಡಿಕೊಳ್ತಾ ಇದ್ರು. ತಮಗಿಂತ ಕಿರಿಯ ನಟರಿಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರು, ಹೇಗೆ ಪ್ರೀತಿ ಗೌರವ ತೋರಿಸ್ತಾ ಇದ್ರು ಅನ್ನೋದಕ್ಕೆ ಈ ಪತ್ರವು ಸಾಕ್ಷಿ ಎನ್ನಬಹುದೇನೋ. ಆದರೆ ಇಂದಿಗೂ ಕೂಡ ರಾಜ್ ಅಭಿಮಾನಿಗಳು, vishnuvardhan ಅಭಿಮಾನಿಗಳು ಬೇರೆ ಬೇರೆ ಅನ್ನೋ ಫೀಲಿಂಗ್ ಹಲವರಲ್ಲಿ ಇದೆ. ಒಟ್ಟಿನಲ್ಲಿ ರಾಜ್ಕುಮಾರ್ ಹಾಗೂ vishnuvardhan ಇಬ್ಬರನ್ನೂ ಕನ್ನಡದ ಮೇರ ನಟರು ಎಂದು ಎಲ್ಲರೂ ಒಪ್ಪಿಕೊಳ್ಳಬೇಕಿದೆ. ಅವರಿಬ್ಬರು ಬಂದ ಕಾಲಘಟ್ಟ ಬೇರೆ ಬೇರೆ. ನಟ vishnuvardhan ಅವರು ರಾಜ್ಕುಮಾರ್ ಅವರಿಗಿಂತ ಇಪ್ಪತ್ತು ವರ್ಷ ಚಿಕ್ಕವರು. ಅವರಿಬ್ಬರ ಮಧ್ಯೆ ಜನರೇಷನ್ಗಳ ಗ್ಯಾಪ್ ಇದೆ. ಅವರಿಬ್ಬರೂ ಕಾಂಪಿಟೀಟರ್ಗಳು ಅಲ್ಲವೇ ಅಲ್ಲ. ಕನ್ನಡ ಚಿತ್ರರಂಗದ ಬೆಳವಣಿಗೆಯಲ್ಲಿ ಈ ಇಬ್ಬರ ಕೊಡುಗೆಯೂ ಅಪಾರ. ಕನ್ನಡ ಚಿತ್ರರಂಗದ ಶ್ರೀಮಂತವಾಗಲು ಇಬ್ಬರೂ ಶ್ರಮಿಸಿದ್ದಾರೆ. ಕನ್ನಡದ ಮೇರು.